ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಮಲ್ಲಿಗೆ ಮಿತ್ರರಿಗೂ ನಮಸ್ಕಾರ. ನಾನು ಇವತ್ತು ಇನ್ನು ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋದೇನೆಂದರೆ, ಒಬ್ಬರು ಕಮೆಂಟ್ ಮಾಡಿದರು ಪಚ್ಚೆಯಾಗಿದೆ ಅಂತ, ಒಂದು ಗಿಡ ಪಚ್ಚೆಯಾಗಿದೆ, ಇನ್ನೊಂದು ಗಿಡ ಕಪ್ಪಾಗಿದೆ ಅಂತೇಳಿ. ಹಾಗೆ ಇನ್ನೊಬ್ಬರು ಮೆಸೇಜ್ ಮಾಡಿದರು, ಮೊಗ್ಗು ಚಿಕ್ಕದಾಗಿದೆ, ಬೆಂಡಾಗಿದೆ, ಹುಳಗಳಿಗ ಏನೋ ಅಂತೇಳಿ. ಅದಕ್ಕೂ ಎಕ್ಸ್ಪ್ಲೈನ್ ಮಾಡ್ತೇನೆ. ಇನ್ನೊಬ್ಬರು ಹೇಳಿದರು, ಇದು ಹಾಕಿದ್ದೆ, ಫೆಗಸಸ್ ಹಾಕಿದ್ದೆ, ವೈಟ್ ಪ್ಲೇಸ್ ಹೋಗಿಲ್ಲ ಅಂತ, ಅದಕ್ಕೂ ಎಕ್ಸ್ಪ್ಲೇನ್ ಮಾಡ್ತೇನೆ. ಹಾಗೂ ಗಿಡ ಉಂಟಾ ಅಂತ ಕೇಳಿದರು. ಗಿಡಗಳು ಇಲ್ಲ ಇವಾಗ, ಇನ್ನೆರಡು ತಿಂಗಳ ನಂತರ ಇದ್ದರೆ ನಾನು ವಿಡಿಯೋ ಮಾಡಿ ಹಾಕ್ತೇನೆ, ಇವಾಗ ಇಲ್ಲ. ಟ್ರೈ ಮಾಡ್ತಾ ಇದ್ದೇನೆ ಗಿಡ ಮಾಡಲಿಕ್ಕೆ. ಬೇರು ಬಂದರೆ ಖಂಡಿತವಾಗಿ ಗಿಡವಾದರೆ ಹೇಳ್ತೇನೆ. ಹಾಗೂ ನೀವು ಪಚ್ಚೆ ಆಗಿದ್ರೆ ಅಂತ ಹೇಳಿದರೆ, ನನ್ನದೆಲ್ಲದು ಗಿಡದಲ್ಲಿ ಸಹ ಪ್ರಾಬ್ಲಮ್ಸ್ ಇದೆ ನೋಡಿ. ಕೆಂಪಿದೆ, ಹಳದಿ ಇದೆ, ಎಲೆ ಚುಕ್ಕಿ ರೋಗ ಇದೆ, ಏನೇನೋ ಇದೆ. ನಾನು ಎಲೆಗಳ ಬಗ್ಗೆ ಟೆನ್ಷನ್ ಮಾಡೋದಿಲ್ಲ. ನನಗೆ ಹೂವು ಮೊಗ್ಗೆಯಲ್ಲಿ ಪ್ರಾಬ್ಲಮ್ ಇದೆಯಾ ಅಂತ ನೋಡ್ತೇನೆ, ಅದು ಎಲೆಯಲ್ಲಿ ಯಾವುದಾದ್ರೂ ರೋಗ ಇದೆಯಾ ಅಂತ ನೋಡ್ತೇನೆ, ಹುಳಗಳು ಕೂತು ರೋಗ ಆಗಿದೆಯಾ ಅಂತ ನೋಡ್ತೇನೆ. ಇದು ಕಾಮನ್ ಆಗಿ ಬರುವಂಥದ್ದು, ಎಲೆಗಳಲ್ಲಿ ರೋಗ ಈ ಥರ ಎಲ್ಲ ಕಾಮನ್ ಆಗಿ ಬರುವಂಥದ್ದು. ಇದಕ್ಕೆ ನಾವು ಮದ್ದು ಹಾಕ್ತಾ ಹೋದರೆ, ಎಲೆಗಳು ಚೆಂದ ಇಲ್ಲ ಅಂತ ನಾವು ಮದ್ದು ಹಾಕ್ಲಿಕ್ಕೆ ಹೋದರೆ, ಹಸಿರು ಬರಬೇಕಂತ ಹೋದರೆ ನಮಗೆ ನಾವು ದುಡ್ದದ್ದೆಲ್ಲ ಮಲ್ಲಿಗೆಗೆ ಹಾಕಬೇಕಾಗತ್ತೆ, ಮದ್ದಿಗೆ ಹಾಕಬೇಕಾಗ್ತದೆ, ಏನೂ ಸಿಗೋದಿಲ್ಲ ನಮಗೆ ಲಾಭ. ಹಾಗಾಗಿ ಚಿಂತೆ ಮಾಡಬೇಡಿ. ನಿಮ್ಮ ಮಲ್ಲಿಗೆ ಗಿಡಕ್ಕೆ ರೋಗ ಯಾವ್ದು ಬಂದಿದೆ ಅಂತ ನೋಡಿ. ನಿಮಗೆ ನನ್ನನ್ನು ಕೇಳೋದಕ್ಕಿಂತ ಜಾಸ್ತಿ ಫರ್ಟಿಲೈಸರ್ ಶಾಪಲ್ಲೇ ಹೋಗಿ ನೀವು ಹೂವು ತಗೊಂಡೋಗಿ ಅಥವಾ ಎಲೆ ತಗೊಂಡೋಗಿ ನಿಮಗೆ ಕೊಟ್ಟಾಗ ಅವ್ರು ಮದ್ದು ಕೊಡ್ತಾರೆ. ಆದರೆ ನೀವು ಜಾಸ್ತಿ ಎಲೆ ರೋಗ ಇದೆ ಅಂತ ಹೇಳಿ ಹೋದಾಗ ಖಂಡಿತ 1000 ರೂಪಾಯಿದು ಮದ್ದು ಹಾಕಿ ಕೊಡ್ತಾರೆ, ಅಲ್ಲಿಗೆ ನಿಮ್ಮದು ಕತೆ ಮುಗೀತು ಗೋವಿಂದ. ಹಾಗಾಗಿ ಜಾಸ್ತಿ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ನನ್ನ ಗಿಡದಲ್ಲಿ ಸಹ ತುಂಬ ರೋಗ ಇದೆ ನೋಡಿ, ತುಂಬ ರೋಗ ಇದೆ. ಇನ್ನೂ ಒಂದು ಹೇಳಬೇಕಂತಿದ್ರೆ, ನನ್ನ ವ್ಯೂವರ್ಸಿಗೆ ಮತ್ತು ನನ್ನ ಸಬ್ಸ್ಕ್ರೈಬರ್ ಮತ್ತು ನನಗೆ ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ನನ್ನ ಧನ್ಯವಾದ ತಿಳಿಸ್ತೇನೆ. ಯಾಕಂತ ಹೇಳಿದರೆ ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಲಿ. ನಿಮ್ಮ ಸಪೋರ್ಟ್ ಇದ್ದ ಕಾರಣ ನಾನು ವೀಡಿಯೋ ಮಾಡಲಿಕ್ಕಾಗ್ತದೆ, ಇಲ್ಲಾಂದರೆ ಸಾಧ್ಯ ಇಲ್ಲ. ಹಾಗಾಗಿ ನೋಡಿ, ನೀವು ಕಪ್ಪಾಗಿದೆ ಅಂತ ಹೇಳಿದ್ರಿ, ನನ್ನ ಮಲ್ಲಿಗೆ ಗಿಡ ಇದು ಕಪ್ಪಾಗಿದೆ ಅಲ್ವಾ, ನಾನು ಚಿಂತನೆ ಮಾಡೋದಿಲ್ಲ. ಇದಕ್ಕೆ ರೀಸನ್ ಮೇಲೆ ತೆಂಗಿನ ಮರ ಇದೆ, ತೆಂಗಿನ ಮರದ ಗರಿಯಿಂದ ನೀರು ಬೀಳುತ್ತೆ, ಇಬ್ಬನಿ ಬೀಳುತ್ತೆ, ಹಾಗಾಗಿ ಈ ಥರ ಆಗಿದೆ ಗಿಡ. ನನ್ನ ನೋಡಿ, ಚಿಗುರು ಬಂದಿದ್ದ ಎಲೆಯಲ್ಲಿ ಸಹ, ಹಸಿರಿರುವ ಎಲೆಯಲ್ಲಿ ಸಹ ಚುಕ್ಕೆ ಇದೆ. ನೀವು ಪಚ್ಚೆ ಆಗಿದೆ ಅಂತ ಹೇಳಿದ್ರಿ, ಈ ಗಿಡದಲ್ಲಿ ಸಹ ಪಚ್ಚೆನೂ ಇದೆ, ಹಸಿರು ಇದೆ ನೋಡಿ. ಇದು ಯಾವುದೇ ಪ್ರಾಬ್ಲಮ್ ಅಲ್ಲ, ಇದು ಉದುರಿ ಹೋಗಿ ಮತ್ತೆ ಇನ್ನೊಂದು ಕಲರ್ ಬರುತ್ತೆ. ಹಾಗಾಗಿ ಇದು ಇನ್ನೂ ಪಚ್ಚೆ ಇದೆ. ಇದು ನಿಮಗೆ ವಿಡಿಯೋದಲ್ಲಿ ನಿಮಗೆ ಹೀಗೆ ಕಾಣಿಸ್ತಾ ಉಂಟು ವಿನಃ ಯಾವುದು ರೋಗ ಅಲ್ಲ ಇದು. ಹಾಗಾಗಿ ನೀವು ಇದಕ್ಕೆ ಚಿಂತೆ ಮಾಡಬೇಡಿ, ಮದ್ದು ಕೇಳಲಿಕ್ಕೆ ಸಹ ಹೋಗಬೇಡಿ, ಇದು ನಿಮಗೆ ಎಫೆಕ್ಟ್ ಆಗ್ತದೆ. ನಿಮಗೆ ಗಿಡ ಬೇಕಿದ್ದರೆ ಶಿಫ್ಟ್ ಮಾಡ್ಕೊಳ್ಳಿ ಬೇರೆ ಕಡೆ, ಮರದ ಮೇಲೆ ಇಡಬೇಡಿ. ನೋಡಿ, ತೆಂಗಿನ ಮರ ಇದೆ ಅಲ್ವಾ, ಅದರಿಂದ ಬೀಳುವಂಥದ್ದು ಇದು.
ಯಾವುದೇ ಮರದಡಿಯಲ್ಲಿ ಇಟ್ಟಾಗ ಪ್ರಾಬ್ಲಮ್ ಆಗುತ್ತೆ. ನನಗೆ ಜಾಗ ಇಲ್ಲ, ಹಾಗಾಗಿ ನಾನು ಇಲ್ಲೇ ಇಟ್ಟಿದ್ದೇನೆ. ನೆಕ್ಸ್ಟ್ ಮಳೆಗಾಲಕ್ಕೆ ತೆಗಿತೇನೆ. ಮಳೆಗಾಲಕ್ಕೆ ಇಟ್ಟರೆ ಗಿಡ ಸತ್ತೋಗ್ತದೆ. ಯಾವುದೇ ಒಂದು ಮರದ ನೀರು ಇನ್ನೊಂದು ಮರಕ್ಕೆ ಬೀಳಬಾರ್ದು. ಹಾಗಾಗಿ ನೋಡಿ, ಪಚ್ಚೆ ಅಂತ ಹೇಳಿದ್ರಿ ನೀವು, ನನ್ನ ಗಿಡದಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕಲ್ಲರ್ ಇದೆ ನೋಡಿ. ಒಂದೊಂದು ಗಿಡದಲ್ಲಿ ನಾಲ್ಕು ನಾಲ್ಕು ಕಲ್ಲರ್ ಇದೆ. ನೀವು ಎಲೆಗಳ ಕಲ್ಲರ್ ಬಗ್ಗೆ ಚಿಂತೆ ಮಾಡಬೇಡಿ. ಇದಕ್ಕೆ ಗಿಡದಲ್ಲಿ ಪಾಚಿ ಕಟ್ಟಿದರೆ, ಎಲೆಯಲ್ಲಿ ಹೇಗೆ ಪಾಚಿ ಕಟ್ಟಿದೆ ನೋಡಿ, ಹಸಿರಲ್ಲಿ ಕಪ್ಪು ಕಪ್ಪು, ಹಾಗೆ ದಂಟಲ್ಲಿ ಪಾಚಿ ಕಟ್ಟಿದರೆ ನೀವು ಒಂದು ಮದ್ದು ತಗೊಂಡು ಬರಬೇಕಾಗ್ತದೆ ಫರ್ಟಿಲೈಸರ್ ಶಾಪಲ್ಲಿ. ನಾನು ಹಾಕಲಿಲ್ಲ, ಕೈಯಿಂದನೇ ಅದು ಡ್ರೈ ಇರುವಾಗ ಕೈಯಿಂದನೇ ಉದುರಿಸಿದ್ದೇನೆ ಇದು ಪಾಚಿ ಕಟ್ಟಿದ್ದನ್ನು. ಅದು ಪಾಚಿ ಕಟ್ಟಿದರೆ ನಿಮಗೆ ಇಳುವರಿ ಕಡಿಮೆ ಬರ್ತದೆ, ಪಾಚಿ ಕಟ್ಟಬಾರ್ದು ನೋಡಿ. ಇದು ನಿಮಗೆ ಬೇಡ ಅಂದರೆ ಎಲೆಗಳನ್ನು ಕಟ್ ಮಾಡಿ ತೆಗಿಬೋದು. ಎಲೆಗಳನ್ನು ಕಟ್ ಮಾಡಿ ತೆಗೆದು ಫರ್ಟಿಲೈಸರ್ ಹಾಕ್ಬೋದು. ಮತ್ತು ಮೇಲೆ ಮೇಲೆ ಗೆಲ್ಲುಗಳನ್ನು ಟ್ರಿಮ್ ಮಾಡ್ಬೋದು. ಯಾವುದು ಗೆಲ್ಲುಗಳಲ್ಲಿ ಚಿಗುರಿಲ್ಲ ಅದನ್ನು ನೀವು ಟ್ರಿಮ್ ಮಾಡ್ತಾ ಬರ್ಬೋದು. ನೋಡಿ, ನನ್ನ ಎಲ್ಲ ಗೆಲ್ಲುಗಳಲ್ಲಿ ಹೇಗಿದೆ ನೋಡಿ. ಪಾಚಿ ಕೂಡ ಕಟ್ಟಿದೆ ನನ್ನ ಇದರಲ್ಲಿ. ಇದು ಬೇಗ ಗಿಡವೂ ಬೇಗ ಸಾಯ್ತದೆ ಮತ್ತು ಇಳುವರಿ ಕೂಡ ಕಡಿಮೆ ಕೊಡ್ತದೆ. ಇದನ್ನು ನಾವು ಮದ್ದು ಹಾಕಿದಾಗ ಇದು ಸ್ವಲ್ಪ ರಿಮೂವ್ ಆದಾಗ ಸ್ವಲ್ಪ ಇಳುವರಿ ಜಾಸ್ತಿ ಕೊಡ್ತದೆ. ಯಾಕಂತ ಹೇಳಿದರೆ ಇದಕ್ಕೆ ಯಾವುದೇ ಕಾಂಡಕ್ಕೆ ಯಾವುದು ಆಕ್ಸಿಜನ್ ಹೋಗುವುದಿಲ್ಲ, ಆವಾಗ ಇದು ಕಡಿಮೆ ಇಳುವರಿ ಕೊಡ್ತದೆ. ನೋಡಿ, ಮೊಗ್ಗೆ ಚಿಕ್ಕದು ಅಂತ ಹೇಳಿದ್ರಿ, ಅದಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ ಈಗ. ಮೊಗ್ಗೆ ತುಂಬ ಚಿಕ್ಕದಿದೆ ನನಗೆ. ಇದು ಶಂಕರಪುರ ಮಲ್ಲಿಗೆಯಲ್ಲಿ ಜಾಸ್ತಿ ಇದೆ ಪ್ರಾಬ್ಲಮ್ಮು. ನನಗೆ ಮ್ಯಾಂಗ್ಳೂರು ಮಲ್ಲಿಗೆಯಿಂದ ತುಂಬ ಇನ್ಕಮ್ ಇದೆ, ಶಂಕರಪುರ ಮಲ್ಲಿಗೆಯಿಂದ ಯಾವುದೇ ಇನ್ಕಮ್ ಸಿಗ್ತಾಯಿಲ್ಲ. ಹೂವು ಮೊಗ್ಗೆ ರಾಶಿ ರಾಶಿ ಬರ್ತದೆ, ಆದರೆ ಎಲ್ಲ ಹುಳ ತಿಂದು ಹೋಗ್ತದೆ. ನಾನು ಅದ್ರ ಬಗ್ಗೆ ಚಿಂತೆನೇ ಮಾಡೋದಿಲ್ಲ, ಯಾಕಂದರೆ ನನಗೆ ಟೈಮಿಗೆ ಮದ್ದು ಕೂಡ ಹಾಕ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನಿವಾಗ ಮದ್ದು ಹಾಕಿ 3 ದಿನ ಆಯಿತು. ಇನ್ನೊಂದು 3 ದಿನ ಆಗುವಷ್ಟೊತ್ತಿಗೆ ಪುನಃ ಹುಳ ಬಂದಿರ್ತದೆ, ಇದರಲ್ಲಿ ಕೀಟಗಳು ಕೂತು ಎಲ್ಲ ಹಾಳಾಗಿರ್ತದೆ. ನಾನದು ಚಿಂತೆನೇ ಮಾಡೋದಿಲ್ಲ. ಎಂತ ಮಾಡೋದು, ಪದೇ ಪದೇ ಹಾಕಿದರೆ ಗಿಡಗಳು ಹಾಳಾಗ್ತದೆ. ಹಾಕಲಿಲ್ಲ ಅಂತೇಳಿದರೆ ಹೂ ಸಿಗುವುದಿಲ್ಲ. ಸಿಕ್ಕಿದ ಹೂವನ್ನು ತಗೊಳ್ತೇನೆ. ಮ್ಯಾಂಗ್ಳೂರು ಮಲ್ಲಿಗೆಯಲ್ಲಿ ಅಷ್ಟು ಪ್ರಾಬ್ಲಮ್ ಇಲ್ಲ ನನಗೆ, ಶಂಕರಪುರ ಮಲ್ಲಿಗೆದು ಪ್ರಾಬ್ಲಮ್ ಇದೆ ನೋಡಿ. ಇದು ಶಂಕರಪುರ ಮಲ್ಲಿಗೆ ಪ್ರಾಬ್ಲಮ್ ಇದೆ. ನಾನು ನಿಮಗೆ ಹೂ ತೋರಿಸ್ತೇನೆ ನೋಡಿ. ಒಬ್ಬರು ಕಮೆಂಟ್ ಮಾಡಿದರು ಹೂ ಚಿಕ್ಕದಾಗಿದೆ ಹುಳ. ಖಂಡಿತ ಹುಳದಿಂದನೇ ಈ ಥರ ಆಗಿರೋದು. ಇದ್ರ ಒಳಗಡೆ ಏನೂ ಇಲ್ಲ, ಎಲ್ಲ ಇದು ಮೊಗ್ಗೆ ಚಿಗುರು ಬರುವಾಗಲೇ ಇದು ತಿಂದಿರತ್ತೆ, ಅದರೊಳಗಡೆ ಕೂತಿರತ್ತೆ. ನಾವು ಮದ್ದು ಹಾಕಿದಾಗ ಅದು ಸಾಯ್ತದೆ. ಹಾಗಾಗಿ ಆ ಥರ ಮೊಗ್ಗೆಗಳು ಬರ್ತದೆ. ಯಾವುದು ಸಾಯುವುದಿಲ್ಲ ನೋಡಿ, ಅದಲ್ಲೇ ತಿಂದು ಹಾಕಿರ್ತದೆ, ಚಿಗುರು ಬರುವಾಗಲೇ ತಿಂದು ಹಾಕಿರ್ತದೆ. ಇದು ಒಳಗಡೆ ಸತ್ತೋಗಿರುತ್ತಲ್ಲ, ಅದು ಈ ಥರ ಮೊಗ್ಗೆ ಹೂವಾಗಿರುತ್ತೆ, ಅಂಗವಿಕಲ ಥರ. ಇದಕ್ಕೆ ನೀವು ಯಾವುದೇ ಚಿಂತೆ ಮಾಡಬೇಕಂತಿಲ್ಲ, ನೀವು ಮದ್ದು ಹಾಕಿ ಅಷ್ಟೇ. ಇನ್ನೊಂದು ಹೂಗಳು ಸಣ್ಣದಾಗ್ತಾ ಬಂತು, ಗಿಡ ಅಷ್ಟು ಪಚ್ಚೆಯಾಗಿ ಇಲ್ಲ ಅಂತ ಹೇಳಿದರೆ ನಿಮಗೆ ಬ್ಲೂ ಕೂಪರ್ ಹಾಕ್ಬೋದು. ಬ್ಲೂ ಕೂಪರ್ ಅಂತ ಸಿಗ್ತದೆ, ಗೂಗಲಲ್ಲಿ ಕೂಡ ಟೈಪ್ ಮಾಡಿದರೆ ಸಿಗ್ತದೆ, ಬ್ಲೂ ಕೂಪರ್ ಅಂತ ಬರ್ತದೆ. ಬ್ಲೂ ಕೂಪರ್ ಅಥವಾ ಪಚ್ಚೆ ಪೌಡ್ರ್ ಅಂತೇಳಿ ಅದು ಹಾಕ್ಬೋದು.
ಕೆಂಪಾಗಿದ್ದ ಗಿಡಕ್ಕೆ ಅದನ್ನು ಹಾಕ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾವುದೇ ಟೆನ್ಷನ್ ಮಾಡಬೇಡಿ. ನಾನು ಹೇಳಿದ ಎಲ್ಲ ಇದನ್ನು ಫಾಲೋ ಮಾಡಿ. ನಾನು ಯಾವುದೇ ಚಿಂತೆ ಮಾಡೋದಿಲ್ಲ, ಯಾಕಂದರೆ ಜಾಸ್ತಿ ನಾವು ಚಿಂತೆ ಮಾಡಿದಾಗ ಏನು ಮಾಡಬೇಕಂತ ನಮಗೆ ಗೊತ್ತಾಗೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.